ಎಲ್ಲಿಯ ತನಕ ಹೋರಾಟ? ನಾಗರಿಕ ದರ್ಶನ್ಗೆ, ಚಿತ್ರನಟ ದರ್ಶನ್ಗೆ, ನಾಗರಿಕ ದರ್ಶನ್ಗೆ.
ಹಾ, ಬರ್ತಾ ಇದ್ದೇವೆ.
ಬೇಕೇ ಬೇಕು.
ಘಟಕ ಹಾಗೂ ಸಂಘ ಸಂಸ್ಥೆಗಳ ಒಕ್ಕೂಟದೊಂದಿಗೆ ಏನು ರೇಣುಕಾ ಸ್ವಾಮಿಯ ಹತ್ಯೆಯನ್ನು ಖಂಡಿಸಿ ಸಮಾಜದ ಎಲ್ಲ ಬಂಧುಗಳು, ಸಂಘ ಸಂಸ್ಥೆಗಳು ಈ ಒಂದು ಪ್ರತಿಭಟನೆ ಕರೆಯನ್ನು ಕೊಟ್ಟಿದ್ದು, ಈ ಕರೆಗೆ ಹೋಗೊಟ್ಟು ಎಲ್ಲ ಸಮಾಜದ ಬಂಧುಗಳು, ಆ ಹಿರಿಯರು, ಯುವ ಮುಖಂಡರು, ಮಹಿಳೆಯರು ಎಲ್ಲರೂ ಆಗಮಿಸಿದ್ದಾರೆ. ಏನು ರೇಣುಕಾ ಸ್ವಾಮಿನ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಏನು ಚಿತ್ರನಟ ದರ್ಶನ್ ಹಾಗೂ ಪವಿತ್ರ ಗೌಡ ಸಂಘ ಇನ್ನೂ ಇತರರು ಸಹಚರರೊಂದಿಗೆ ಏನು ಒಂದು ಗುಡಿಸಲಿನಲ್ಲಿ ಕೂಡಿ ಕರೆಸಿ ಅವ್ರನ್ನ ಕಿಡ್ನಾಪ್ ಮಾಡಿ ಕಿಡ್ನಾಪ್ ಮಾಡಿ ಅವರನ್ನ ಏನು ಯಾರು ಕ್ರೂರ ರೀತಿಯಲ್ಲಿ ಹತ್ಯೆ ಮಾಡಿದ್ದಾರೆ. ನಾವು ಟಿವಿಲಿ ನೋಡ್ದು, ಅಲ್ಲಿ ನೋಡದೆ ಹೋದ್ರೆ ಅದಂತ ನೋಡ್ಬಿಟ್ರೆ ನಮಗೂ ಕಣ್ಣೀರು ಬರ್ತದೆ. ಅವ್ರ ಮನೆಯವ್ರು ಯಾವ ರೀತಿ ನಡ್ಕೋಬೇಕು ಅನ್ನೋದೇ ಕಷ್ಟ. ಆದ್ರಿಂದ ಏನು ಕೊಲಗಡಕ ದರ್ಶನ್ ಅವರ ಸಹಚರರಿಗೆ ಏನು ಈಗ ನಮ್ಮ ಪೊಲೀಸ್ ಇಲಾಖೆ ಏನು ದಕ್ಷತೆಯಿಂದ ಏನು ಕಾರ್ಯವನ್ನು ನಿರ್ವಹಿಸಿದ್ದಾರೆ, ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ, ಮುಖ್ಯಮಂತ್ರಿಗಳಾಗಿರ್ಬೋದು, ಬೇರೆ ಇತರ ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲ ಪಕ್ಷದ ಮುಖಂಡರು ಇದಕ್ಕೆ ಸಹಕಾರ ಕೊಟ್ಟು ಅವರಿಗೆ ಅವರ ರೇಣುಕಾ ಸ್ವಾಮಿಯ ಹತ್ಯೆಯನ್ನು ಖಂಡಿಸಿ ಅವರ ಕುಟುಂಬಕ್ಕೆ ಒಳ್ಳೆಯ ನೆರವನ್ನು ನೀಡಿ ಗಲ್ಲು ಅವ್ರಿಗೆ ಏನಾಗಬೇಕು ಅಂತಂದ್ರೆ ಈಗ ಆಗಲೇ ಈಗ ಬಂಧಿಸಿದ್ದಾರೆ. ದಕ್ಷ ಪೊಲೀಸ್ ಅಧಿಕಾರಿಗಳಾಗಿರೋದ್ರಿಂದ ಕಾನೂನು ರೀತಿ ಅದನ್ನ ಯಾವ ರೀತಿ ತಕೋಬೇಕು ಆ ರೀತಿ ತಗೊಂಡು ಹೋಗಿದ್ದಾರೆ. ಅದನ್ನ ನಾವು ಪ್ರಶಂಸಿಸ್ತೇವೆ. ನಮ್ಮ ಸಮಾಜ ಅವ್ರನ್ನ ಪ್ರಶಂಸಿಸ್ತೇವೆ, ಯಾರನ್ನ ಪೊಲೀಸ್ ಇಲಾಖೆಯನ್ನ. ಅದೇ ರೀತಿ ಈ ಮಾಧ್ಯಮದವರು ಸಹ, ಈ ಮಾಧ್ಯಮದವರು ಇಲ್ಲದೆ ಹೋಗಿದ್ರೆ ಇದು ಇಷ್ಟೊಂದು ಬೆಳವಣಿಗೆ ಬರ್ತಾ ಇರಲಿಲ್ಲ.